ಕರ್ನಾಟಕ ಇನ್ಕ್ಯುಬೇಷನ್ ಫೌಂಡೇಶನ್ ಧಾರವಾಡ ವತಿಯಿಂದ ವನಹಳ್ಳಿ ಗ್ರಾಮದಲ್ಲಿ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾದ ಚೈತನ್ಯ ಶಿಬಿರ ಇಂದು ಭಾವನಾಪೂರ್ಣವಾದ ಪಾದಪೂಜೆ ಕಾರ್ಯಕ್ರಮದಿಂದ ಯಶಸ್ವಿಯಾಗಿ ಮುಕ್ತಾಯವಾಯಿತು. ಈ ಶಿಬಿರವು ಅಕ್ಷರ ಕೇಂದ್ರದ ಮಕ್ಕಳಿಗಾಗಿ ಆಯೋಜಿಸಲಾಗಿದ್ದು, ಮಕ್ಕಳಲ್ಲಿ ರಾಷ್ಟ್ರಭಕ್ತಿ, ಗ್ರಾಮಾಭಿವೃದ್ಧಿ ಮತ್ತು ಸೇವಾ ಭಾವನೆಗಳನ್ನು ಬೆಳೆಸುವುದೇ ಮುಖ್ಯ ಉದ್ದೇಶವಾಗಿತ್ತು. ಇನ್ನು ಕಾರ್ಯಕ್ರಮದ ವಿಶೇಷತೆಗಳು: ಶಿಬಿರದ ಅವಧಿಯಲ್ಲಿ ಮಕ್ಕಳಿಗೆ ರಾಷ್ಟ್ರ ನಿರ್ಮಾಣ, ಗ್ರಾಮಾಭಿವೃದ್ಧಿ, ನಾಯಕತ್ವ ಹಾಗೂ ಸತ್ಕಾರ್ಯಗಳು ಕುರಿತು ವಿವಿಧ ತರಬೇತಿ ಸೆಷನ್ಗಳನ್ನು ನೀಡಲಾಯಿತು. ಆತ್ಮವಿಶ್ವಾಸ, ಶಿಸ್ತು, ತಂಡ ಕಾರ್ಯ, ಸಮಾಜ ಸೇವಾ ಮನೋಭಾವನೆಗಳನ್ನು ಮಕ್ಕಳಲ್ಲಿ ಬಿಂಬಿಸುವ ಕೆಲಸ ಮಾಡಲಾಯಿತು. ಅಂತಿಮ ದಿನ ಪಾಲ್ಗೊಂಡ ಮಕ್ಕಳ ಪೋಷಕರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ಕೊನೆಗೆ ಪಾದಪೂಜೆ ಕಾರ್ಯವನ್ನ ನಡೆಸಲಾಯಿತು. ಮಕ್ಕಳು ತಮ್ಮ ಪೋಷಕರ ಪಾದಪೂಜೆ ಮಾಡುವ ಮೂಲಕ ಭಕ್ತಿ ಮತ್ತು ಕೃತಜ್ಞತೆಯನ್ನು ವ್ಯಕ್ತಪಡಿಸಿದರು. ಇದು ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರ ಹಾಗೂ ಶ್ರದ್ಧಾ ಕಾರ್ಯವಾಗಿದ್ದು, ಪೋಷಕರು ಮಕ್ಕಳ ಮೊದಲ ಗುರುಗಳು ಎಂಬ ಸಂದೇಶವನ್ನ ನೀಡುತ್ತದೆ. ಮಕ್ಕಳಲ್ಲಿ ವಿನಯ, ಸಂಸ್ಕಾರ ಮತ್ತು ಕುಟುಂಬ ಮೌಲ್ಯಗಳ ಮಹತ್ವವನ್ನು ಈ ಮೂಲಕ ಬೋಧಿಸಲಾಯಿತು. ಪೋಷಕರು ಹಾಗೂ ಮಕ್ಕಳು ಭಾವುಕವಾಗಿ ಈ ಕ್ಷಣವನ್ನ ಅನುಭವಿಸಿದರು. ಶಿಬಿರದ ಕಲಿಕೆಗಳನ್ನ ತಮ್ಮ ಹಳ್ಳಿಯ ಅಭಿವೃದ್ಧಿಗೆ ಮುನ್ನಡೆಸಲು ಮಕ್ಕಳು ಪ್ರೇರಿತರಾದರು. ಪೋಷಕರು ಈ ಉಪಕ್ರಮವನ್ನ ಮೆಚ್ಚುಗೆ ವ್ಯಕ್ತಪಡಿಸಿ ಮಕ್ಕಳಲ್ಲಿ ಬದಲಾವಣೆ ಕಂಡು ಸಂತೋಷಪಟ್ಟರು.
ಜಗದ್ಗುರುಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸೊ ಎಲ್ಲ ವಿದ್ಯಾರ್ಥಿಗಳು ಏನಪ್ಪಾ ಅಂದರೆ ತಂದೆ ತಾಯಿಯ ಮತ್ತು ತಾಯಿಯ ಪೂಜೆಯನ್ನು ಮಾಡ್ತಾ ಇದ್ದೀರಾ, ಪಾದಪೂಜೆಯನ್ನು ಮಾಡ್ತಾ ಇದ್ದೀರಾ. ಈ ಚೈತನ್ಯ ಶಿಬಿರ ಏನು ಮಾಡ್ತಾ ಇದ್ದಾರೆ? ಹಳ್ಳಿ ಹಳ್ಳಿಗೆ ಹೋಗಿ ಒಂದು ಈ ಚೈತನ್ಯ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಚೈತನ್ಯ ಶಿಬಿರವನ್ನ ಯಾಕೆ ಮಾಡ್ತಾ ಇದ್ದೀರಾ? ತಮ್ಮ ಹಳ್ಳಿಗಳಿಗೆ ಬಂದು ತಮ್ಮ ಹಳ್ಳಿಗಳಿಗೆ ಬಂದು ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಒಂದು ಚೈತನ್ಯ ಶಿಬಿರವನ್ನ ಮಾಡ್ತಾ ಇದ್ದಾರೆ. ಎದರ ಸಂಬಂಧ? ಓಂ ಶ್ರೀ ಗುರುಭ್ಯೋ ನಮಃ. ಗಂಧದ್ವಾರಂ ದ್ರಾದರ್ಶಂ ನಿತ್ಯಪುಷ್ಪಾಕರೀಷಿಣಿ ಈಶ್ವರಿಂ ತಾಮಿ ರೂಪಪೂಹೆ ಗಂಧಂ ಧಾರಯಾಮಿ. ಒಂದು ಹೂವಿದ್ರೆ ಹೂ ಏರಿಸ್ರಿ. ಪಾದ ಬಿಡಬಾರ್ದು, ಪಾದ ಹಿಡ್ಕೋಬೇಕು. ಯೋಪಾಂ ಪುಷ್ಪಂ ವೇದ ಪುಷ್ಪವಾನಂ ಪ್ರಜಾವಾನಂ ಪಶುಮಾನ್ ಭವತಿ ಚಂದ್ರಮಾ ವಾ ಪುಂ ಪುಷ್ಪಂ ಪುಷ್ಪವಾನಂ ಪ್ರಜಾವಾನಂ ಪಶುಮಾನ್ ಭವತಿ. ನಾನಾವಿಧ ಪತ್ರಪುಷ್ಪಾಣಿ ಸಮರ್ಪಯಾಮಿ. ತ್ರಿದಾಂ ದ್ರೋಣಾಕಾರಂ ತ್ರಿನೇಚಂ ತ್ರಿಯಾಯುಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಆಯನೇತೆ ಪರಾಯಣೆ ಧರ್ವಾರೋಹಂತ ಪುಷ್ಟಿನೇ ರಥಾಂಚ ಪುಂಡರೀಕಾಣಿ ಸಮುದ್ರಸ್ಯ ಗೃಹಾಯ ಮೇ ಅಲಂಕರಣಾಕ್ಷತಾಂ ಸಮರ್ಪಯಾಮಿ. ಅಕ್ಷತೆ ಹಾಕ್ರಿ.